ನೀವೆಲ್ಲ ಹಲಸಿನ ಹಣ್ಣು ತಿಂದಿರ್ತೀರಾ, ತುಂಬ ರುಚಿಯಾಗಿರುತ್ತೆ. ಅದೇ ಹಲಸಿನಕಾಯ್ದು ಪಲ್ಯ ಮಾಡಿ ತಿಂದಿದ್ದೀರಾ? ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಹಲಸಿನಕಾಯಿನ ಬಳಸಿ ಒಂದು ರುಚಿಯಾದ ಪಲ್ಯ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ, welcome to Danu Creations.
ನಾನು ದಾನೇಶ್ವರಿ ಶೀಲ್ವಂತ್ ನುಲ್ವಿ. ಹಲಸಿನಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಹಲಸಿನಕಾಯ್ದು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ಒಂದು ಸ್ವಲ್ಪ ಅರ್ಶಿಣದ ನೀರಿನಲ್ಲಿ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು 2 ನಿಮಿಷ ಗ್ಯಾಸ್ ಮೇಲೆ, ಜಸ್ಟ್ 2 ನಿಮಿಷ ಗ್ಯಾಸ್ ಮೇಲೆ ಇಡಬೇಕಾಗತ್ತೆ.
ಹಾಗೆ ಬಾಯ್ಲ್ ಮಾಡಬೇಕಾಗತ್ತೆ,
ಹಾಗೆ ಫ್ರೈ ಕೂಡ ಮಾಡಬೇಕು ಇದನ್ನು. ಸೊ ಹಲಸಿನಕಾಯಿನಲ್ಲಿ ತುಂಬ ವೆರೈಟೀಸ್ ಇರುತ್ತೆ. ನನಗಿದು ಯಾವ ಹಲಸಿನಕಾಯಿ ಅಂತ ಗೊತ್ತಿಲ್ಲ, ತುಂಬ ಸಾಫ್ಟ್ ಆಗಿತ್ತು. ನಮ್ಮ ರಿಲೇಷನ್ ಒಬ್ಬರು ಕೊಟ್ಟಿದ್ದರು. ಸೊ ಅದನ್ನು ಬಳಸಿ ಪಲ್ಯ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ಸೊ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಏನು ಹಲಸಿನಕಾಯಿನ ಅರ್ಶಿಣದ ನೀರಿನಲ್ಲಿ ಸೋಕ್ ಮಾಡಿಟ್ಟಿದ್ನಲ್ಲ, ಸ್ವಲ್ಪ 2 ನಿಮಿಷ ಬಾಯ್ಲ್ ಮಾಡಿಸಿದ್ದೆ. ಬಾಯ್ಲ್ ಮಾಡಿದ ಮೇಲೆ ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ತುಂಬ ಸಾಫ್ಟಾಗಿರುತ್ತೆ ಇದು ಹಲಸಿನಕಾಯಿ. ಸೊ ಇದ್ರ ಹೆಸರು ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಇದ್ರದ್ದು ಹಲಸಿನಕಾಯ್ದು ಹೆಸರು ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಅದನ್ನು ಫ್ರೈ ಆದಮೇಲೆ ತೆಗೆದ್ಬಿಟ್ಟು ಅದೇ ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಮಸಾಲೆ ಐಟಮ್ಸ್ ಹಾಕಬೇಕು. ಚಕ್ಕಿ, ಲವಂಗ, ಏಲಕ್ಕಿ, ಕಾಳುಮೆಣಸು ಮತ್ತು ಜೀರಿಗೆ, ಪಲಾವ್ ಎಲೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕಲರ್ ಬರೋಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ದೊಡ್ಡ ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಒಂದು ದೊಡ್ಡ ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಫ್ರೈ ಮಾಡಬೇಕು ಅಂದರೆ ಅದು ತುಂಬ ಸಾಫ್ಟ್ ಆಗಬೇಕು, ಎಲ್ಲ ಸ್ಮ್ಯಾಶ್ ಆಗಬೇಕು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು, ಆ್ಯಸ್ if chutney ಥರ ಕಾಣಬೇಕದು. ಸೊ ಇದಕ್ಕೆ ತುಂಬ ಜಾಸ್ತಿ ಎಣ್ಣೆನೂ ಬಳಸಿಲ್ಲ. ಸೊ ಇದೇ ಥರ ನಿಮಗೆ ನನ್ನ ಚಾನಲ್ನಲ್ಲಿ ಹೊಸ ಹೊಸ ರೆಸಿಪಿ ಕಲಿಬೇಕು, ನೋಡಬೇಕು ಅಂದರೆ ನಾನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಬಾಡಿಸ್ಕೊಂಡೆ. ಈಗ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ, ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಅರ್ಶಿಣದ ಪುಡಿ. ನಾನು ಎಲ್ಲ ಕಣ್ಣಳತೆ ಮೇಲೆ ಮಾಡ್ತಾಯಿರೋದು, ಇಷ್ಟೇ ಅಂತ ಹಾಕಲ್ಲ. ನಾನು ಮತ್ತೆ ಟೇಸ್ಟ್ ಮಾಡಿದ ಮೇಲೆ ನನಗೇನಾದರೂ ಬೇಕು ಅಂದಾಗ ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ತುಂಬ ರುಚಿಯಾಗಿರುತ್ತೆ. ನೀವು ರೋಟಿಗಿರ್ಬೋದು, ಚಪಾತಿಗಿರ್ಬೋದು, ಇವನ್ ಬಿಸಿ ಬಿಸಿ ಅನ್ನ ತುಪ್ಪ ಕಲಸ್ಕೊಂಡಾಗ ಈ ಪಲ್ಯ
ನೆಂಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ.
ಸೊ ಈಗ ನಾನೇನು ಹಲಸಿನಕಾಯಿನ ಸ್ವಲ್ಪ ಬಾಯ್ಲ್ ಮಾಡಿದ್ನಲ್ಲ, ಅದೇ ನೀರನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಟಿದ್ದೆ. ಸೊ ಮತ್ತೆ ಪ್ಲೇಟ್ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಪ್ಲೇಟ್ ಮುಚ್ಚಿ ಒಂದು 5 ಮಿನಿಟ್ಸ್ ಬಿಡ್ತೀನಿ. ಸೊ ನೋಡಿ, 5 ಮಿನಿಟ್ಸ್ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ.
ಆ್ಯಕ್ಚುಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದನ್ನು ಮರೆತೆ, ಅದಕ್ಕೋಸ್ಕರ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚದಷ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಅದೇ ಚಮಚದಿಂದ ಚೆನ್ನಾಗಿ ಹಿಂಗೆ ಹಿಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಚಟ್ನಿ ಥರ ಆಗಬೇಕಲ್ವ, ಟೊಮೆಟೊ ಹಣ್ಣು ಉಳ್ಳಾಗಡ್ಡೆ ಎಲ್ಲ ಸ್ಮ್ಯಾಶ್ ಆಗಬೇಕು. ನೋಡಿ, ನೀರೆಲ್ಲ ಹೋಗಿದೆ. ನೀರು ಹೋದ್ಮೇಲೆ ಈ ಥರ ಕಾಣ್ತಾಯಿದೆ. ಈ ಟೈಮ್ನಲ್ಲಿ ನಾವು ಬಾಯ್ಲ್ ಮಾಡಿಕೊಂಡು ಮತ್ತು ಫ್ರೈ ಮಾಡಿಟ್ಕೊಂಡಿರೋ ಹಲಸಿನಕಾಯಿನ ಹಾಕ್ಕೋಬೇಕಾಗುತ್ತೆ. ತುಂಬ ಸಾಫ್ಟಾಗಿದೆ. ಯಾವ ಹಲಸಿನಕಾಯಿ ಅಂತ ಗೊತ್ತಿಲ್ಲ, ಬಟ್ ತುಂಬ ರುಚಿಯಾಗಿರುತ್ತೆ. ಒಂದು ಸತ ಮಾಡ್ಕೊಂಡು ತಿಂದು ನೋಡಿ, ಪದೇ ಪದೇ ಹಲಸಿನಕಾಯಿ ಸಿಕ್ಕಾಗೊಮ್ಮೆಲ್ಲ ಮಾಡ್ತೀರಾ. ಈಗ ಹಲಸಿನಕಾಯಿನ ಬಳಸಿದ ನೀರನ್ನೇ ಮತ್ತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋ ತನಕ ಬಿಡಬೇಕು. ಕುದ್ದಾದಮೇಲೆ ನಮ್ಮ ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.